ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ ಮೊದಲನೇ ದಿನ ನಾನು, ಸಿದ್ದರಾಮಯ್ಯನವರು, ಡಾಕ್ಟರ್ ಪರಮೇಶ್ವರ್ ಅವರು, ಮುನಿಯಪ್ಪನವರು, ನಾವೆಲ್ಲ ಹೋಗಿ ಕ್ಯಾಬಿನೆಟ್ ಹೋಗಿ ಮೊದಲನೇ ದಿನ ಈ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಬೇಕು ಅಂತೇಳಿ 6 ತಿಂಗಳಲ್ಲಿ ಗ್ಯಾರಂಟಿ ತಂದು 52,000 ಕೋಟಿ ರೂಪಾಯಿ ನಿಮ್ಮ ಮನೆಗಳಿಗೆ ಬರ್ತಾ ಇದೆಯೋ ಇಲ್ಲೋ? ನೀವು 0 ಬಿಲ್ ಕರೆಂಟ್ ಕಟ್ತಾ ಇದ್ದೀರೋ ಇಲ್ಲೋ? ನಿಮ್ ಹೆಂಗಸ್ರಿಗೆ 2,000 ಬರ್ತಾ ಇದೆಯೋ ಇಲ್ಲೋ? 10 ಕೆಜಿ ಬರ್ತಾ ಇದೆಯೋ ಇಲ್ಲೋ? ನಿಮ್ ಹೆಂಗಸ್ರೆಲ್ಲ ಬಸ್ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದಾರೋ ಇಲ್ವೋ? ಇದಕ್ಕಿನ್ನ ಏನ್ ಬೇಕು?
ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ನಾಮಪತ್ರವನ್ನು ಕೊನೆಯ ದಿನವಾದ ಇಂದು ಸಲ್ಲಿಸಿದರು. ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರು ಕ್ಷೇತ್ರದಿಂದ ಸಾವಿರಾರು ಕಾರ್ಯಕರ್ತರುಗಳನ್ನು ಕರೆದುಕೊಂಡು ಹೋಗಿ ಅಭ್ಯರ್ಥಿಗೆ ಸಾಥ್ ನೀಡುವುದರ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಬಲಗೊಳಿಸುವ ಕೆಲಸ ಮಾಡಿ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಜೊತೆಯಲ್ಲಿ ಇದ್ದು ಅಭ್ಯರ್ಥಿಗೆ ಕೈ ಜೋಡಿಸಿದರು. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಸಚಿವ ಕೆಎಚ್ ಮುನಿಯಪ್ಪ, ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್, ಮಾಲೂರು ಶಾಸಕ ಕೆವೈ ನಂಜೇಗೌಡ, ಚಿಂತಾಮಣಿ ಸಚಿವ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್, ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ಕೆಜಿಎಫ್ ಶಾಸಕಿ ರೂಪಾ, ಪಕ್ಷದ ನೂರಾರು ಮುಖಂಡರುಗಳು, ಕಾರ್ಯಕರ್ತರುಗಳು ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದು ಅಭ್ಯರ್ಥಿ ಪರ ಮತಯಾಚನೆ ಮಾಡಿದರು.
ಅದೇ ರೀತಿ ಚಿಕ್ಕಬಳ್ಳಾಪುರದಲ್ಲಿ ಕೂಡ ನಾವು ಗೆಲ್ಲಿಸೋದಕ್ಕೆ ಪ್ರಾಮಾಣಿಕ ಸ್ಥಳೀಯ ರಾಜ್ಯದ ಎಲ್ಲ ಕಡೆ ಕೂಡ ಪ್ರಚಾರ ಮಾಡಿ 5 ಗ್ಯಾರಂಟಿಗಳನ್ನು ಸಕ್ರಮವಾಗಿ.
ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಅವರು ಇವತ್ತು ನಾಮಿನೇಷನ್ ಸಲ್ಲಿಸಿದ್ದಾರೆ. ಅವರು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿ. ಮುಂದಿನ ದಿನಗಳಲ್ಲಿ ಲೋಕಸಭಾ ಕ್ಯಾಂಡಿಡೇಟ್ ನಮ್ಮ ಅಲ್ಲಿ ಲೋಕಸಭೆಯಿಂದ ಆಯ್ಕೆಯಾಗಿ ನಮ್ಮ ರಾಜ್ಯದಲ್ಲಿ ಏನೇನೆಲ್ಲ ಕೆಲಸಗಳಾಗಬೇಕು, ನಮ್ಮ ಕೋಲಾರ ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಆಗೋದಕ್ಕೆ ಅವರು ಸಹಕಾರಿ ಆಗಲಿ ಅಂತ ಹೇಳಿ ಇವತ್ತು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು. ಇವತ್ತು ಕೋಲಾರ ಲೋಕಸಭಾ ನಾಮಿನೇಷನ್ಗೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 3,500ಕ್ಕೂ ಹೆಚ್ಚಿನ ಜನ ಇವತ್ತು ಭಾಗಿಯಾಗಿ ಇಲ್ಲಿ ನಾವು ಲೋಕಸಭಾ ಅಭ್ಯರ್ಥಿಯನ್ನು ಬೆಂಬಲಿಸೋದ್ರ ಮುಖಾಂತರ ಅವರ ನಾಮಿನೇಷನ್ ಕೂಡ ಪಾಲ್ಗೊಂಡಿದ್ದೀವಿ.
ಆಗ್ತಾ ಇದೆ. ಎಲ್ಲ ನಾಯಕರು ಒಗ್ಗೂಡಿ ಇವತ್ತು ನನ್ನ ನಾಮಪತ್ರ ಸಲ್ಲಿಕೆಗೆ ಬಂದಿದ್ದಾರೆ. ಇದು ಇಲ್ಲಿಗೆ ಏನು ಬಣ ರಾಜಕೀಯದ ಇಲ್ಲಿಗೆ ತೆರೆ ಬಿದ್ದಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಇಲ್ಲಿಂದ ನಾವು ಪ್ರಚಾರ ಶುರು ಮಾಡಿಕೊಂಡು ಇನ್ನು ನಮಗೆ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಬಿರುಸಿನ ಪ್ರಚಾರ ಮಾಡಬೇಕಾಗುತ್ತೆ.
ಡಿಕೆ ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ.
ನಡಿಯಪ್ಪ ತಮ್ಮ.
ಬನ್ನಿ ಅಲ್ಲಿ ಆದಿನಾರಾಯಣ ಅವರೆಲ್ಲ ಬನ್ನಿ.
ಎಲ್ಲವೂ ಅದೇ ಅದೇ ಹೋಗಲ್ಲ, ಜನಗಳು ನೋಡ್ಸು ಇಡೀ ಕೆಳಗಡೆ.
ಎಲ್ಲರೂ ಸೇರಿ ಎಲ್ಲದನ್ನು ಒಗ್ಗೂಡಿಸ್ಕೊಂಡು ನಾವು ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದಾರೆ. ಕೆಲವು ಹೊಸಬರಾಗಿ ಬರಬೇಕು, ಕೆಲವು ರಾಜ್ಯದ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲರ ಜೊತೆ ಮಾತಾಡಿ ನಾವು
ಸರ್, ಲೋಕಸಭೆ ಚುನಾವಣೆ ಆದ್ಮೇಲೆ ಸರ್ಕಾರ ಬಿದ್ದೋಗುತ್ತೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ಸರ್.
ಬಿಜೆಪಿ
ತಮಗೆಲ್ರಿಗೂ ಗೊತ್ತಿದೆ, 26ನೇ ತಾರೀಕು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಒಬ್ಬ ಯುವಕನನ್ನ ತಳಮಟ್ಟದಿಂದ NSUI ಇಂದ, ಯೂತ್ ಕಾಂಗ್ರೆಸ್ ಇಂದ ಮತ್ತು ಇವತ್ತು ಬೆಂಗಳೂರಿನ ಸೆಂಟ್ರಲ್ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಯುವಕನನ್ನ ಇವತ್ತು ಈ ಭಾಗದ ಅಭ್ಯರ್ಥಿಯಾಗಿ ನೇಮಕ ಮಾಡಿರ್ತಾರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ವಿಚಾರ ಆ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಅವರನ್ನ ಆಯ್ಕೆ ಮಾಡಿ ಇಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಕಳಿಸ್ಕೊಟ್ಟಿದ್ದಾರೆ. ಈಗಾಗಲೇ ಬೆಳಗ್ಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಿ ಇವತ್ತು ನಾಮಪತ್ರವನ್ನ ಸಲ್ಲಿಸಿ.
ಈ ಕೋಲಾರ ಜಿಲ್ಲೆಯ ಜನ, ಈ ಕರ್ನಾಟಕ ರಾಜ್ಯದ ಜನ ಅದ್ಭುತವಾದಂಥ ಮೆಜಾರಿಟಿ ಕೊಟ್ಟು ಒಂದು ಸರ್ಕಾರ ನಮಗೆ ರಚನೆ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನೀವೆಲ್ಲರೂ. ಅದೇ ರೀತಿ ಏನು ನೀವು ಅದ್ಭುತವಾದಂಥ ಅವಕಾಶ ಕೊಟ್ಟು ನೀವು ಅವಕಾಶ ಮಾಡಿಕೊಟ್ರಿ, ಅದೇ ರೀತಿ ನಮ್ಮ ಪಕ್ಷದ ನಮ್ಮ ನಾಯಕರಾದಂಥ ನಮ್ಮ DK Shivakumar ಅಣ್ಣವರು, ಸಿದ್ದರಾಮಣ್ಣ ಅವರು ಇಬ್ಬರ ನಾಯಕತ್ವದಲ್ಲಿ ನಾವು ಅವ್ರು ಕೊಟ್ಟಿರುವಂಥ ಮಾತು, ಅವ್ರು ಏನು ಚೆಕ್ಗೆ ಸೈನ್ ಮಾಡಿ ಮನೆ ಬಾಗಿಲಿಗೆ ಕಳಿಸಿದ್ರು, ಅದನ್ನ 5 ಗ್ಯಾರಂಟಿಗಳಿಂದ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನ ಬರೀ 6 ತಿಂಗಳ ಒಳಗಡೆ, 5 ತಿಂಗಳ ಒಳಗಡೆ ಆ ಕೆಲಸಗಳನ್ನ ನಾವು ಇಂಪ್ಲಿಮೆಂಟ್ ಮಾಡಿ ಕೊಟ್ಟಿದ್ದೇವೆ.
ಇವತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸಿ ಒಂದು MP ticket ಕೊಡ್ತಾರೆ ಅಂದ್ರೆ ಇದು ಈ ಪಕ್ಷದಲ್ಲೇ ಸಾಧ್ಯ. ಅದು ನಮ್ಮ DK Shivakumar ಅಂತ ಅಧ್ಯಕ್ಷರಿದ್ರೆ ಮಾತ್ರ ಸಾಧ್ಯ. ಇವತ್ತು ನನಗೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ತಗೊಂಡು ನಾನು ನಿಮ್ಮ ಮುಂದೆ ಓಟ್ ಕೇಳಕ್ ಬಂದಿದ್ದೇನೆ.
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ 5 ಜನ ಕಾಂಗ್ರೆಸ್ಸಿನ MLAಗಳಿದ್ದೀವಿ, ಹೌದಾ? 5 ಜನ ಇದ್ದೀವಿ. ನಾನು ಎಲ್ಲ MLAಗಳಿಗೆ ಹೇಳ್ತೀನಿ, 4 ಜನ MLA ನನ್ನ ಒಬ್ಬನ ಬಿಟ್ಟು 4 ಜನ MLAಗಳು ಕೂಡ ತುಂಬಾ ಹೆಚ್ಚಿಗೆ ಓಟ್ ತಗೊಂಡು ಗೆದ್ದಿದ್ರಿ, ಯಾಮಾರ್ಬೇಡ್ರಿ ನೀವು.
ಗೌತಮ್ ಬೇಕಂದ್ರೆ ನಾವು ಇದೇ ತಿಂಗಳು ಬರ್ತಕ್ಕಂಥ 26 ಚುನಾವಣೆಯಲ್ಲಿ ನಾವು ನೀವೆಲ್ಲ ಕೂಡ ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈ ಒಂದು ಭಾಗದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಗೆಲ್ಲಿಸಲೇಬೇಕು, ಕಾಂಗ್ರೆಸ್ ಎಂಪಿಯನ್ನ ಮಾಡಲೇಬೇಕು ಅಂತೇಳಿ ನಾವು ನೀವೆಲ್ಲ ಪಣ ತೊಡದೆ ಆಗ್ತದೆ ಬಂಧುಗಳೇ.
ನಮ್ಮ ನಾಯಕರುಗಳು ಹೇಳ್ದಂಗೆ ಪ್ರಜಾಪ್ರಭುತ್ವ ಬಂದ ಮೇಲೆ 2 ಬಾರಿ, ಒಂದು ಬಾರಿ ಆಕಸ್ಮಿಕವಾಗಿ ದಳ, ಒಂದು ಆಕಸ್ಮಿಕವಾಗಿ ಬಿಜೆಪಿ ಬಿಟ್ರೆ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಈ ಕೋಲಾರ ಜಿಲ್ಲೆ. ಇದನ್ನ ಉಳಿಸ್ಬೇಕು, ಕಾಪಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಅಭ್ಯರ್ಥಿಯನ್ನ ನಾನು, ಮುಖ್ಯಮಂತ್ರಿಗಳು, ಮುನಿಯಪ್ಪನವ್ರ ಹತ್ರನೂ ಮಾತಾಡಿದ್ದೀವಿ, ಈಗಿರುವಂಥ ಎಲ್ಲ ಶಾಸಕರತ್ರನೂ ಮಾತಾಡಿದ್ದೀವಿ, ರೂಪಕ್ಕನ ಹತ್ರನೂ ಮಾತಾಡಿದ್ದೀವಿ, ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡಿ ನಾವು ಈ ರಾಜ್ಯದಲ್ಲಿ ಇಬ್ರು ಎಡಗೈ ಕೊಡಬೇಕು, ಇಬ್ರು ಬಲಗೈ ಕೊಡಬೇಕು ಅಂತೇಳಿ ಮೂರು ಜನ ಬಲಗೈ ಕೊಟ್ಟು, ಶೆಡ್ಯೂಲ್ ಕ್ಯಾಸ್ಟಲ್ಲೇ ಎರಡು ಎಡಗೈ ಕೊಟ್ಟು ಇವತ್ತು ನಾವು ಒಂದು ಸಮತೋಲನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ. ಒಂದು ಹೊಸ ಮುಖವನ್ನು ಕೊಟ್ಟಿದ್ದೇವೆ. ಬಹಳ ಶುದ್ಧ ರಾಜಕಾರಣಿ, ಒಬ್ಬ ಯುವಕ, ವಿದ್ಯಾವಂತ, ತಂದೆ ಮೇಯರ್ ಆಗಿದ್ದವರು, ಒಬ್ಬ ಪ್ರಜ್ಞಾವಂತ ಇಂಜಿನಿಯರ್. ಆತನನ್ನು ತಮ್ಮ ಮಡ್ಲಿಗೆ ಇವತ್ತು ನಾವು ಹಾಕಿದ್ದೇವೆ.